Hi friends, welcome to my channel. Ramachari ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಚಾರು ವೈಶಾಖ ಸರಿಯಾಗಬೇಕು, ಹಾಗಾಗಿ ನಾನು ಈ ವ್ರತ ಮಾಡಲೇಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಬರ್ತಾಳೆ. ಅವ್ರ ಜೊತೆ ಜಾನಕಿಯವರು ಬಂದು ಬೇಡಮ್ಮ ಅಂತ ಹೇಳಿದರು. ಎಷ್ಟೇ ಹೇಳಿದರೂ ಕೇಳದೆ ಕೂದಲನ್ನೆಲ್ಲ ತೆಗೆಸಿಕೊಂಡು ಪುರೋಹಿತರು ಹೇಳಿದಂತಹ ವ್ರತಗಳನ್ನೆಲ್ಲ ಮಾಡುತ್ತಾಳೆ. ಇದರಿಂದ ಈ ಕಡೆ ವೈಶಾಖ ಹಾಗೆ ರುಕ್ಮಿಣಿಯವರು ತುಂಬ ಖುಷಿಯಾಗಿ, ನೋಡು ಅವಳ ಸೌಂದರ್ಯ ಈಗ ಹೇಗಾಗಿದೆ, ನೋಡೋದಕ್ಕೆ ಅವಳು ಚೆನ್ನಾಗಿಲ್ಲ, ಅವಳು ನೋಡೋಕ್ಕೂ ಚೆನ್ನಾಗಿಲ್ಲ ಅಂತ ಹೇಳಿ ಕೇಕೆ ಹಾಕ್ಕೊಂಡು ನಗ್ತಾ ಇರ್ತಾರೆ. ಈ ಕಡೆ ಚಾರು ಎಲ್ಲ ವ್ರತಗಳನ್ನು ಪೂರೈಸಿ ಅತ್ತೆ ಬನ್ನಿ ಮನೆಗೆ ಹೋಗೋಣ ಅಂತ ಹೇಳಿ ಹೋಗಬೇಕಾದ್ರೆ ಇಬ್ಬರು ಈ ಕಡೆ ವೈಶಾಖ ಹಾಗೆ ರುಕ್ಮಿಣಿ ಇಬ್ಬರು ಬೆಡ್ಶೀಟು ಮುಖಕ್ಕೆ ಮುಚ್ಕೊಂಡಿರ್ತಾರೆ ಗೊತ್ತಾಗಬಾರ್ದು ಅಂತ. ಹೋಗಬೇಕಾದ್ರೆ ಜಾನಕಿಯವರು ಅಲ್ಲಿ ಭಿಕ್ಷುಕರು ಕೂತಿದ್ದಾರೆ, ಅವರಿಗೆ ದುಡ್ಡು ಹಾಕಿ ಹೋಗೋಣ ನಡಿ ಅಂತ ಹೇಳಿದಾಗ ವೈಶಾಖ ಭಯದಿಂದ ಅವ್ರು ಇಲ್ಲೇ ಬರ್ತಾ ಇದ್ದಾರೆ, ಏನು ಮಾಡೋದು, ಬಾ ನಾವು ಭಿಕ್ಷುಕರ ಥರನೇ ಕೂತ್ಬಿಡೋಣ, ಅವ್ರಿಗೆ ಅನುಮಾನ ಬರೋಲ್ಲ ಅಂತ ಹೇಳಿ ಇಬ್ಬರು ಅಲ್ಲಿ ಕೂತ್ಕೊತಾರೆ. ಹಾಗೆ ಜಾನಕಿ ಮತ್ತು ಚಾರು ಇಬ್ಬರು ದುಡ್ಡು ಹಾಕಿ ಮುಂದೆ ಹೋಗ್ತಾರೆ. ಅವರಿಬ್ಬರು ಮುಂದೆ ಹೋಗಬೇಕಾದ್ರೆ ವೈಶಾಖ, ನೋಡು ರುಕ್ಮಿಣಿ, ನಮ್ಗೆ ದುಡ್ಡು ಹಾಕಿದ್ದಾರೆ, ಏನು ನಮ್ಮನ್ನೇನು ಭಿಕ್ಷುಕರು ಅಂದ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇಬ್ಬರು ಸೇರಿ, ಅಯ್ಯೋ ಬಿಡಕ್ಕ, ಏನಾದರೂ ಆಗಲಿ, ಒಟ್ಟು ನಾವು ಅಂದ್ಕೊಂಡಿದ್ದ ಕೆಲಸ ಆಯ್ತಲ್ವ, ಅದೇ ನಮಗೆ ಖುಷಿ ಬಿಡು, ಇದರಲ್ಲೇ ಪಾರ್ಟಿಗೆ ದುಡ್ಡಾಯಿತು ಅಂದ್ಕೊಳ್ಳೋಣ, ನಡೀರಿ ಅವ್ರು ಬರೋಷ್ಟೊತ್ತಿಗೆ ನಾವಿಬ್ಬರು ಮನೆ ಸೇರಬೇಕು ಅಂತ ಹೇಳಿ ಅಲ್ಲಿಂದ ತಕ್ಷಣ ಹೊರಡ್ತಾರೆ ಇಬ್ಬರು. ಈ ಕಡೆ ದಾರೀಲಿ ಬರಬೇಕಾದ್ರೆ ಜಾನಕಿಯವರು, ಅಲ್ಲಮ್ಮ ಚಾರು, ಈ ರೀತಿ ನೀನು ಮಾಡ್ಕೊಂಡಿದ್ಯಲ್ಲ, ಹಾಗೆ ರಾಮಾಚಾರಿ ಏನು ಹೇಳ್ಬೋದು ಯೋಚನೆ ಮಾಡಿದ್ಯಾ, ನೀನು ತಪ್ಪು ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅತ್ತೆ, ಮನೆಯವರಿಗೆಲ್ಲ ಒಳ್ಳೇದಾಗಬೇಕು, ಅಕ್ಕ ಚೆನ್ನಾಗಾಗಬೇಕು, ನಡೆದಾಗಬೇಕು, ಅವರು ಚೆನ್ನಾಗಿದ್ದರೆ ನಮಗೂ ಸಂತೋಷ ಅಲ್ವಾ, ಹಾಗಾಗಿ ನಾನು ಈ ರೀತಿ ಮಾಡಿದೆ ಬಿಡಿ, ಕೂದಲು ಹೋದ್ರೆ ಏನಂತೆ, ಮತ್ತೆ ಕೂದಲು ಬಂದೇ ಬರುತ್ತೆ ತಾನೇ, ಬನ್ನಿ ಈಗ ನೀವು ಅಂತ ಹೇಳಿ ಮನೆಗೆ ಕರೆದುಕೊಂಡು ಬರ್ತಾ ಇರ್ತಾಳೆ. ಹಾಗೆ ಸೀರೆ ಸೆರಗನ್ನು ತಲೆ ಮೇಲೆ ಮುಚ್ಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ರಾಮಾಚಾರಿ ಬಂದು ಚಾರುಗಾಗಿ ಕಾಯ್ತಾ ಇರ್ತಾನೆ. ಏನು ಇನ್ನೂ ಚಾರು ಮೇಡಮ್ ಇಷ್ಟೊತ್ತಾದರೂ ಬಂದಿಲ್ಲ, ಯಾವಾಗಲೂ ನಾನು ಬರಬೇಕಾದ್ರೆ ಎದುರುಗಡೆ ಬರ್ತಾಯಿದ್ರು, ಎಲ್ಲೋ ಹೋಗಿರಬೇಕು ಅಂತ ಹೇಳಿ ಕಾಯ್ತಾ ಇರಬೇಕಾದ್ರೆ ದೂರದಲ್ಲಿ ವೈಶಾಖ ನಡೆದುಕೊಂಡು ಬರುತ್ತಾ ಇರುವ ಹಾಗೆ ಇದೇನು ಅದಕ್ಕೆ ನಡೀತಾ ಇದ್ದಾರೆ, ಅವ್ರಿಗೆ ನಡೆಯೋಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡು ಹತ್ರ ಹೋಗೋಷ್ಟೊತ್ತಿಗೆ ವೈಶಾಖ ಬಿದ್ದು ನಡೀತಾ ಇರ್ತಾಳೆ. ಅಷ್ಟೊತ್ತಿಗೆ ನೀವು ನಡೀತಾ ಇದ್ದೀರಾ ಅಂದಾಗ ರುಕ್ಕು ಬಂದು, ಇಲ್ಲ ಬಾವ, ಅವರು ಬಿದ್ದೋಗ್ಬಿಟ್ಟಿದ್ದಾರೆ, ಹಾಗಾಗಿ ನಾನು ಎತ್ತಕ್ಕೆ ಸಹಾಯ ಮಾಡ್ತಾಯಿದ್ದೆ ಅಂತ ಹೇಳಿ ಏನೇನೋ ಹೇಳಿ ಸಂಭಾಲಿಸ್ತಾಳೆ. ಸರಿ ಆಯಿತು ಅಂತ ಹೇಳಿ ಇಬ್ಬರು ಕರ್ಕೊಂಡೋಗಿ ಅವ್ರನ್ನ ರೂಮಲ್ಲಿ ಬಿಟ್ಟು ರಾಮಾಚಾರಿ ರೂಮಿಗೆ ಹೋಗ್ತಾನೆ. ಈ ಕಡೆ ಚಾರು ಜಾನಕಿ ಇಬ್ಬರು ಮನೆಗೆ ಬಂದು ಜಾನಕಿ ಅವರು ಅವರ ರೂಮಿಗೆ ಹೋಗ್ತಾರೆ. ಅಡುಗೆ ಮನೆಗೆ ಹೋಗಿ ಕೆಲಸ ಇದೆ ಅಂತ ಹೇಳಿ ಹೋಗ್ತಾರೆ. ಚಾರು ಪ್ರಸಾದನ ವೈಶಾಖನಿಗೆ ಕೊಟ್ಟಾಗ ವೈಶಾಖ ಅವಳನ್ನು ನೋಡಿ, ಏನಮ್ಮ ಚಾರು ಈ ರೀತಿ ಮಾಡ್ಕೊಂಡಿದ್ಯಾ, ನನಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದೆಯಾ, ನೀನು ಸೌಂದರ್ಯನೇ ಹಾಳು ಮಾಡ್ಕೊಂಬಿಟ್ಟಿಯಲ್ಲಮ್ಮ ಅಂತ ಹೇಳಿ ಮೊಸಳೆ ಕಣ್ಣೀರು ಹಾಕಿದಾಗ, ಪರವಾಗಿಲ್ಲ ಅಕ್ಕ, ನೀವು ಚೆನ್ನಾಗಿದ್ದರೆ ನನಗೆ ಅಷ್ಟೇ ಸಾಕು, ನೀವು ಬೇಗ ಹುಷಾರಾಗಿ ಅಂತ ಹೇಳಿ ಅವಳ ರೂಮಿಗೆ ಹೋಗ್ತಾಳೆ. ಈ ಕಡೆ ರಾಮಾಚಾರಿ, ಮೇಡಮ್ ನಿಮಗೆ ಎರಡು ವಿಷಯ ಹೇಳಬೇಕು, ಗುಡ್ ನ್ಯೂಸ್ ಹೇಳಬೇಕು ಅಂತ ಹೇಳಿ ಕಾಯ್ತಾ ಇದ್ದೀನಿ. ನೀವು ಯಾವಾಗಲೂ ಇಷ್ಟಪಡ್ತಾಯಿದ್ರಿ ಅಲ್ವಾ, ನಾನೇ ಮಲ್ಲಿಗೆ ಹೂವು ಮುಡಿಸ್ಬೇಕು ಅಂತ ಹೇಳಿ ತಂದಿದ್ದೀನಿ ನೋಡಿ. ಹಾಗೆ ನಮ್ಮ ಆಫೀಸ್ನಲ್ಲಿ ನಿಮ್ಮನ್ನು ಮಾಡೆಲ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಶಾಂಪುಗೆ ಅಂತ ಹೇಳಿ ಹೇಳ್ತಾನೆ. ಆದರೆ ಚಾರುಗೆ ಏನು ಮಾತಾಡಬೇಕು, ಏನು ಹೇಳೋದು, ಹೇಗೆ ಇವನು ಹೀಗೆ ಹೇಳೋದು ರಾಮಾಚಾರಿಗೆ, ನನ್ನ ಕೂದಲಂದರೆ ತುಂಬ ಇಷ್ಟಪಡ್ತಾ ಇದ್ನಲ್ಲ ಅಂತ ಹೇಳಿ ಒಳ್ಳೊಳಗೆ ತುಂಬ ಸಂಕಟ ಪಡ್ತಾ ಇರ್ತಾಳೆ. ತಕ್ಷಣ ಅವಳ ಪಕ್ಕ ತಿರುಗಿ ಅವಳು ಸೆರಗು ತೆಗೆದ ತಕ್ಷಣ ಒಂದು ಕ್ಷಣ ರಾಮಾಚಾರಿ ಫುಲ್ ಶಾಕ್ ಆಗ್ತಾನೆ. ಇದೇನು ಕನಸೋ ನನಸೋ ಅಂತ ಹೇಳಿ ಅವನೇ ಹಾಗೆ ನಿಂತು ಬಿಡ್ತಾನೆ. ಮುಂದೆ ರಾಮಾಚಾರಿಗೆ ನಿಜ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಆದಷ್ಟು ಬೇಗ ಚಾರುಚಾರಿ ಇಬ್ಬರು ಸೇರಿ ವೈಶಾಖ ಮತ್ತು ರುಕ್ಮಿಣಿ ಬಣ್ಣ ಬಯಲು ಮಾಡಲಿ ಅಂತ ಹೇಳಿ ಅಂದ್ಕೊಳ್ಳೋಣ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.